ಮುಂದಿನ ವಾರವೇ ಬಯಲಾಗುತ್ತಾ ಸಮಾಧಿ ರಹಸ್ಯ. ಬುರುಡೆ ರಹಸ್ಯ ಭೇದಿಸೋಕೆ ಬೆಳ್ತಂಗಡಿ ತಲುಪಿದ SIT. ಸಮಾಧಿ ಅಗಿಯೋಕೆ ಟೀಮ್ ರೆಡಿ ಮಾಡ್ಕೊಳ್ಳೋದಕ್ಕೆ SIT plan ಮಾಡ್ಕೊಳ್ತಾ ಇದೆ. ಕೋರ್ಟ್ ಅನುಮತಿ ಸಿಕ್ಕರೆ ಯಾವುದೇ ಕ್ಷಣದಲ್ಲಿ ಸಮಾಧಿಯನ್ನ ಶೋಧ ಮಾಡಬಹುದು. ಈ ವಾರವೇ ಸಮಾಧಿ ಅಗಿಯೋದಕ್ಕೆ SIT ಅಧಿಕಾರಿಗಳು ಪ್ಲಾನ್ ಮಾಡ್ಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. FSL ಸಾಕ್ಷ್ಯದ ಮುಖಾಂತರವಾಗಿ ತನಿಖೆಯನ್ನ ಮುಂದುವರಿಸೋದಕ್ಕೆ SIT ಚಿಂತನೆಯನ್ನ ಮಾಡಿದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಸಮಾಧಿ ಅಗಿಯೋದು ಅಂದಿದ ತಕ್ಷಣ ಹೋಗ್ಬಿಟ್ಟು ಅಗಿಯೋದಕ್ಕಾಗಲ್ಲ, ಅದಕ್ಕೆ ಅಂತ ಒಂದಷ್ಟು ಪ್ರಕ್ರಿಯೆಗಳಿದೆ, ಕಾನೂನಾತ್ಮಕವಾಗಿ ಪ್ರೊಸೀಜರ್ಗಳಿದಾವೆ, ಅದನ್ನ ಫಾಲೋ ಮಾಡಲೇಬೇಕಾಗತ್ತೆ. ಹಾಗಾಗಿ ಮೊದಲಿಗೆ ಕೋರ್ಟ್ ಮೊರೆ ಹೋಗ್ತಾರೆ ಅಂತ ಕಾಣಿಸುತ್ತೆ. ಈ ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ ಸಮಾಧಿಯನ್ನ ಅಗಿಲೇಬೇಕಾದಂಥ ಪರಿಸ್ಥಿತಿ ಇರುವಂತ ಹಿನ್ನೆಲೆಯಲ್ಲಿ ಪ್ಲಾನ್ ಮಾಡ್ಕೊಳ್ತಾರೆ. ಅಂದ್ರೆ FSL team ಬೇಕಾಗತ್ತೆ, ಮ್ಯಾಜಿಸ್ಟ್ರೇಟ್ ಎದುರುಗಡೆನೆ ಈ ಸಮಾಧಿ ಅಗಿಯೋ ಕೆಲಸ ಆಗ್ಬಹುದು. ಸೊ ಅದೆಲ್ಲದಕ್ಕೂ ಒಂದು ಪ್ಲಾನನ್ನು ಮಾಡಿಕೊಂಡು, ಒಂದು ಟೀಮನ್ನು ರಚನೆ ಮಾಡಿಕೊಂಡು, ಪರ್ಮಿಷನನ್ನು ಕೇಳಿಕೊಂಡು ಅದಾದ ನಂತರ ಸಮಾಧಿ ಅಗಿಯುವಂಥ ಕೆಲಸವನ್ನ ಮಾಡಬಹುದು. ಅದು ಈ ವಾರದಲ್ಲೇ ಆಗ್ಬೋದು, ನಾಳೆನೇ ಆಗ್ಬೋದು, ಅಥವಾ ಯಾವತ್ತಾಗುತ್ತೆ ಅನ್ನೋದೊಂದು ಪ್ರಶ್ನೆ ಇದೆ. ಬಹುತೇಕವಾಗಿ ಇವತ್ತು ಸಮಾಧಿಯನ್ನ ಅಗಿತಾರಾ ಅನ್ನೋದೊಂದು ಪ್ರಶ್ನೆ ಇತ್ತು. ಬಟ್ ಇವತ್ತು ಅಗಿತಾರಾ ಇಲ್ಲ ಅನ್ನೋದ್ರ ಬಗ್ಗೆ ಕನ್ಫರ್ಮೇಶನ್ ಸಿಗ್ಬೇಕಾಗತ್ತೆ, ಮಾಹಿತಿ ಸಿಗ್ಬೇಕಾಗತ್ತೆ. ಈಗಾಗಲೇ ಅಧಿಕಾರಿಗಳು 15 ತಾಸುಗಳ ಕಾಲ ವಿಚಾರಣೆಯನ್ನ ಮಾಡಿದ್ದಾರೆ. ಈ ವಿಚಾರಣೆಯನ್ನ ಆಧರಿಸಿ ಯಾರಿಗಾದ್ರೂ ನೋಟಿಸ್ ಕೊಡ್ತಾರಾ, ಅವರನ್ನು ವಿಚಾರಣೆಗೆ ಒಳಪಡಿಸ್ತಾರಾ, ಕಾದ್ ನೋಡ್ಬೇಕಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, 15 ತಾಸುಗಳ ಕಾಲ ದೂರುದಾರನ ವಿಚಾರಣೆ ಮಾಡಲಾಗಿದೆ. ಸೊ ಈ 15 ತಾಸುಗಳ ಕಾಲದಲ್ಲಿ ಏನಾದ್ರು ಸ್ಫೋಟಕ ಮಾಹಿತಿ ಸಿಕ್ಕಿದ್ಯಾ? ಬೇರೆ ಇನ್ಯಾರಾದ್ರೂ ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಇದೆಯಾ? ಯಾರಿಗಾದ್ರೂ ಇಲ್ಲಿವರೆಗೂ ನೋಟಿಸ್ ಕೊಟ್ಟಿದ್ದಾರಾ? ಒಂದು, ಅದರ ಜೊತೆಗೆ ಯಾವಾಗ ಸಮಾಧಿ ಆಗಿದ್ದಾರೆ ಅನ್ನೋದೇ ಎಲ್ರಿಗೂ ಇರುವಂತ ಪ್ರಶ್ನೆ. ಸೊ ಈ ವಾರ, ಇವತ್ತು ಅಥವಾ ನಾಳೆ ಏನ್ ಮುಹೂರ್ತ ಫಿಕ್ಸ್ ಆಗಿದೆ, ಮತ್ತೆ ಸಮಾಧಿ ಆಗಿಯೋದಕ್ಕೆ ಪರ್ಮಿಷನ್ ಬೇಕಾಗತ್ತಲ್ಲ, ಆ ಪ್ರಕ್ರಿಯೆಗಳು ಏನೇನಿದೆ ಅಂತ ಆದಿತ್ಯ?
ನೀತಿ ಹೌದು, ಎಲ್ಲರ ಕುತೂಹಲ ಇರುವಂಥದ್ದು ಯಾವಾಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಆತ ಹೇಳಿರೋ ರೀತಿಯಲ್ಲಿ ಆ ಸಮಾಧಿ ಅಗೆಯುವಂಥ ಪ್ರೊಸೆಸ್ ಯಾವಾಗ ಆಗುತ್ತೆ ಅನ್ನೋದು. ಸೊ ಅದಕ್ಕೂ ಕೂಡ ಒಂದು ರೀತಿ ಮುಹೂರ್ತವನ್ನು ಫಿಕ್ಸ್ ಮಾಡೋದಕ್ಕೆ SIT ಅಧಿಕಾರಿಗಳು ತಯಾರಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾವು ಬೆಳ್ತಂಗಡಿ ಭಾಗದಲ್ಲಿ ಈಗ ಇದ್ದೀವಿ. ಬೆಳ್ತಂಗಡಿ ಭಾಗದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಪಡೆಯನ್ನು ನಿಯೋಜನೆ ಮಾಡಿದ್ದಾರೆ. ಸೊ ಇವತ್ತು ಆ ವ್ಯಕ್ತಿ ಏನಿದ್ದಾನೆ ಆತನ ವಿಚಾರಣೆ 15 ಗಂಟೆಗಳ ವಿಚಾರಣೆ 2 ದಿನದಲ್ಲಿ ನಿನ್ನೆ ನಡೆದಿದೆ. ಪ್ರಣವ್ ಮೋಹಂತಿ ಅವರೇ ಬಂದು ಆತನನ್ನ ವಿಚಾರಣೆ ಮಾಡಿದ್ದಾರೆ. ಅಂದ್ರೆ ಆತ ಹೇಳ್ತಾ ಇರುವಂಥ ಹೇಳಿಕೆಗಳಾಗಿರ್ಬೋದು, ಆತ ಕೊಟ್ಟಿರುವಂಥ ಮಾಹಿತಿಯ ಬಗ್ಗೆ ಆತನಿಗೆ ಒಪ್ಪಿಗೆ ಇದೆಯಾ ಅಥವಾ ಮುಂದಿನ ಕಾನೂನು ಪ್ರಕ್ರಿಯೆಗಳ ಬಗ್ಗೆ ಆತನಿಗೆ ಒಪ್ಪಿಗೆ ಇದೆಯಾ ಅನ್ನುವಂಥ ರೀತಿಯಲ್ಲಿ ಆತನ ಒಪ್ಪಿಗೆಯನ್ನು ಪಡೆದುಕೊಂಡು ಅದನ್ನು ದಾಖಲೀಕರಣ ಮಾಡಿದ್ದಾರೆ. ಸೊ ಅದನ್ನು ಯಾವ ಕ್ಷಣದಲ್ಲಿ ಬೇಕಾದರೂ ನ್ಯಾಯಾಲಯಕ್ಕೆ ಒಪ್ಪಿಸುವಂಥ ಸಾಧ್ಯತೆ ಇದೆ. ಇದರ ನಡುವೆ ಆತ ಈಗಾಗಲೇ ಒಂದು ಕಳೆಬರಹವನ್ನು ಒಪ್ಪಿಸಿದ್ದಾನೆ. ಸೊ ಅದರ ಕತೆ ಏನು ಅನ್ನುವಂಥದ್ದು ಈಗ ಪ್ರಮುಖವಾಗಿರುವಂಥದ್ದು. ಹಾಗಾಗಿ ಇವತ್ತು ಆ ಒಂದು ಜಾಗ ಏನಿದೆ, ಆತ ಅಲ್ಲಿಂದ ಕಳೆಬರಹ ತಂದಿದ್ದ ಧರ್ಮಸ್ಥಳ ಗ್ರಾಮದಲ್ಲಿರುವಂಥ ಆ ಒಂದು ಜಾಗ, ಆ ಒಂದು ಜಾಗಕ್ಕೆ SIT ಅಧಿಕಾರಿಗಳು ಅವನನ್ನ ಕರೆದುಕೊಂಡು ಹೋಗುವಂಥ ಸಾಧ್ಯತೆ ಇದೆ ಮತ್ತು ಅಲ್ಲಿ ಸ್ಥಳ ಪರಿಶೀಲನೆಯನ್ನ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಇದಾದ ಕೂಡಲೇ ಅವರೇನೊಂದು ವರದಿಯನ್ನು ಸಿದ್ಧಪಡಿಸಿದ್ದಾರೋ ಆ ವರದಿಯನ್ನು ನ್ಯಾಯಾಲಯಕ್ಕೆ ಒಪ್ಪಿಸಿ ಆತನನ್ನ ವಶಕ್ಕೆ ಪಡೆದು ಅಥವಾ ಉತ್ಖನನ ಮಾಡುವಂಥ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ನ್ಯಾಯಾಲಯದಿಂದ ಅನುಮತಿಯನ್ನು ಪಡೆಯುವಂಥ ಸಾಧ್ಯತೆ ಇದೆ. ಸೊ ಈ ವಾರದಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಈ ಉತ್ಖನನದ ಪ್ರೊಸೆಸ್ ಆಗುತ್ತೆ ಅನ್ನುವಂಥ ರೀತಿಯ ಒಂದು ಮಾಹಿತಿಗಳು ಕೂಡ ಸದ್ಯ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಥ ಡೆವಲಪ್ಮೆಂಟ್ ಇವತ್ತು ಆಗಬಹುದು ಅನ್ನುವಂಥದ್ದು. ಯಾಕಂದ್ರೆ ಈಗ ಇರುವಂಥದ್ದು ಆತನ ವಿಚಾರಣೆ ಆಗಿದೆ, ಇನ್ನು ಆ ವರದಿಯನ್ನು ನ್ಯಾಯಾಲಯಕ್ಕೆ ಒಪ್ಪಿಸುವಂಥದ್ದು ಮಾತ್ರ ಬಾಕಿ ಇದೆ. ಮತ್ತು ಆತನನ್ನ ಕಸ್ಟಡಿಗೆ ಪಡಿತಾರಾ ಇಲ್ವಾ ಇದ್ರ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ನಿನ್ನೆ ವಿಚಾರಣೆಯ ಬಳಿಕ ಆತನನ್ನ ಮತ್ತೆ ವಾಪಸ್ ಕಳಿಸಿದ್ದಾರೆ. ಸೊ ಇವತ್ತು ಆತನನ್ನ ಕರ್ಕೊಂಡ್ಬಂದು ಆತ ಏನೊಂದು ಕಳೇಬರವನ್ನ ಸಬ್ಮಿಟ್ ಮಾಡಿದನೋ ಅದರ ಒಂದು ಸ್ಥಳ ಮಹಜರು ಮಾಡ್ತಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಗ್ರಾಮದಲ್ಲಿ ಒಂದು ಡೆವಲಪ್ಮೆಂಟ್ ಕೂಡ ನಡೀತಾ ಇದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಫೋರ್ಸ್ ಅನ್ನ ಕೂಡ ನಿಯೋಜನೆ ಮಾಡಿದ್ದಾರೆ. ಸೊ ನಿನ್ನೆವರೆಗೂ SIT ಮಂಗಳೂರಿನಲ್ಲಿ ಆಪರೇಟ್ ಮಾಡ್ತಾ ಇತ್ತು, ಇವತ್ತು ಪೂರ್ಣ ಪ್ರಮಾಣದಿಂದ ಬೆಳ್ತಂಗಡಿಯಿಂದ ಆಪರೇಟ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಈ ಒಂದು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಬೆಳವಣಿಗೆ ನಡೆಯುವ ಎಲ್ಲ ಸಾಧ್ಯತೆಗಳು ಇದೆ ನೀತಿ.
ಆದಿತ್ಯ, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗ 15 ತಾಸುಗಳ ವಿಚಾರಣೆ ಆಗಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಯಾರನ್ನಾದ್ರೂ ಬೇರೆಯವರನ್ನ ವಿಚಾರಣೆಗೆ ಒಳಪಡಿಸುವಂಥದ್ದು ಅಥವಾ ನೋಟಿಸ್ ಕೊಡುವಂಥದ್ದು ಈ ಥರದ್ದು ಏನಾದರೂ ನಡೀತಾ ಇದೆಯಾ ಆದಿತ್ಯ? ಅಥವಾ ಕೇವಲ ಆ ವ್ಯಕ್ತಿಯನ್ನ ಮಾತ್ರ ವಿಚಾರಣೆ ಮಾಡಿರೋದು, ಬೇರೆ ಇನ್ಯಾವುದು ಪ್ರಕ್ರಿಯೆಗಳು ನಡೀತಾ ಇಲ್ವಾ?
ನೀತಿ, ಯಾಕಂದ್ರೆ ಆತನ ಇಡೀ ಆರೋಪ ನಿಂತಿರುವಂಥದ್ದೇ ಅದು ಆತ ತಂದು ಕೊಟ್ಟಿರುವಂತಹ ಒಂದು ಕಳೆ ಬರಹದ ಮೇಲೆ. ಸೊ ಅದು ಆ ಕ್ಲಾರಿಟಿ ಆತನಿಗೂ ಕೂಡ ಇತ್ತು. ನಾನು ಸುಖ ಸುಮ್ಮನೆ ಈ ಥರ ಬಂದು ಆರೋಪ ಮಾಡೋದು, ಅಲ್ಲಿ ಹೋಗಿ ನೂರಾರು ಸಮಾಧಿಗಳನ್ನು ನೂರಾರು ಜಾಗದಲ್ಲಿ, ಅದು ರಿಸರ್ವ್ ಫಾರೆಸ್ಟಲ್ಲೂ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಕಾನೂನು ಪ್ರಕಾರ ಪ್ರಕ್ರಿಯೆಗಳೇ ಬೆಟ್ಟದಷ್ಟು ಇದೆ, ಅರಣ್ಯ ವ್ಯಾಪ್ತಿಗೆ ಸೇರುವಂಥ ಒಂದು ಪ್ರದೇಶ. ಸೊ ಈ ಎಲ್ಲ ವಿಚಾರಗಳನ್ನು ಅರಿತುಕೊಂಡೇ ಆತ ಒಂದು ಕಳೆ ಬರಹವನ್ನು ಈಗ ತೆಗೆದುಕೊಂಡು ಬಂದಿದ್ದಾರೆ. ಅದರ ಕತೆ ಏನು ಅನ್ನುವಂಥದ್ದನ್ನು ಈಗ SIT ಅಧಿಕಾರಿಗಳು ಈಗ ಸದ್ಯ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆ ಬುರುಡೆಯ ಕತೆ ಏನು, FSL ವರದಿ ಇನ್ನೂ ಕೂಡ ಬಂದಿಲ್ಲ. ಸೊ ಆತ ಹೇಳಿದ ಕೂಡಲೇ ಅದು ಅಲ್ಲಿಂದನೇ ಆತ ತಂದಿದ್ದಾನೆ ಅಂತ SIT ಅಧಿಕಾರಿಗಳು ನಂಬೋದಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಒಂದು ಬುರುಡೆಯ ರಹಸ್ಯವನ್ನ ಕೆದ್ಕೋದಕ್ಕೆ FSL ವರದಿಯನ್ನಗೋಸ್ಕರ ಅವರು ಕಾಯ್ತಾ ಇದ್ದಾರೆ. ಸೊ ಇವತ್ತು ಒಂದು ಸ್ಥಳ ಮಹಾಜರನ್ನ ಮಾಡಿ ಅದರೊಂದಿಗೆ FSL ವರದಿ ಏನಾದರೂ ಬಂದರೆ ಅದನ್ನ ನ್ಯಾಯಾಲಯಕ್ಕಿಟ್ಟು ಮುಂದಕ್ಕೆ ನಮಗೆ ಅವಕಾಶವನ್ನ ನೀಡಿ ಅನ್ನುವಂಥ ರೀತಿಯ ಮನವಿಯನ್ನು ಕೂಡ ಅವರು ಮಾಡ್ಕೊಳ್ಬೋದಾಗಿದೆ. ಹಾಗಾಗಿ ಇವತ್ತಿನ ಒಂದು ಸ್ಥಳ ಮಹಾಜರು ಬಳಿಕ ಅವರು ನ್ಯಾಯಾಲಯಕ್ಕೆ ಒಂದು ವರದಿ ಸಬ್ಮಿಟ್ ಮಾಡ್ತಾರೆ. ಸೊ ನ್ಯಾಯಾಲಯ ಏನು